ವಿಮಾನ ನಿಲ್ದಾಣ ಈಗ ನಾವು ಪರಿಸರದ ಪರವಾನಗಿಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ತಗೋಬೇಕಾಗಿತ್ತು, ಅದು ಕಾನೂನು. ಇಲ್ಲಿವರೆಗೆ ಏನಾಗಿತ್ತು, ನಾ ಎಲ್ಲ ಯೂನಿವರ್ಸಿಟಿ ಏನು ಅದರಲ್ಲಿ ಮಾಡ್ಕೊಂತ ಬಂದು ರೂಢಿ ಇತ್ತು. ಆಮೇಲೆ ಹೋಗಿ ಪರ್ಮಿಷನ್ ಕೇಳ್ತಿದ್ವಿ, ಹಿಂದೆ ಅಪ್ಲೈ ಮಾಡಿ ಒಂದು ಸ್ವಲ್ಪ ಏನೋ ಅದು ಪರ್ಸು ಆಗಿಲ್ಲ, ಅದು ಲ್ಯಾಪ್ಸು ಕೂಡ ಆಗಿದೆ. ಈಗ ಯಾರೋ ಒಬ್ಬರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಅದು ನಮ್ದು ಒಂದೇ ಅಲ್ಲ, ಎಂ ಎರಡುನೂರ ಎಂಬತ್ತು ಇಂಥ ಪರವಾನಗಿ ಎನ್ವಿರಾನ್ಮೆಂಟ್ ಪರವಾನಗಿ ತಗೊಳ್ಳಾರ್ದೆ ಪ್ರಾರಂಭ ಮಾಡಿದ್ದು. ಇದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬರು ಯಾರೋ ಎನ್ ಜಿ ಒ ಒಬ್ಬರು private person gone to court ಎರಡುನೂರ ಎರಡುನೂರ ಎಂಬತ್ತೈದರ ಮೇಲೆ ಅದು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಸೀಸ್ ಆಗಿದೆ. ನಾವು ಪ್ಯಾರಲಲ್ ಆಗಿ ಈಗ ಈ ಕಡೆ ನಾವು ಏನು ನಿಮ್ಮ ಫೈರ್ ಮಷಿನ್ಸು ಇದೆಲ್ಲನೂ ಕೂಡ ನಾವು ಮಾಡ್ಕೊಂಡು ಹೊರಟಿದ್ದೀವಿ. ಬಹುಶಃ ಒಂದು ತಿಂಗಳು ಎರಡು ತಿಂಗಳಲ್ಲಿ ಅದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಈ ಅಡ್ವೊಕೇಟ್ ಜನರಲ್ ಮಾತಾಡಿದ್ದೀನಿ. ಅವರು ಅಲ್ಲಿ ಡೆಡಿಕೇಟೆಡ್ ಒಬ್ಬ ಲಾಯರ್ನ ಹಾಕಿ ನಮ್ಮ ಪರ್ಟಿಕ್ಯುಲರ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಇರೋದ್ರಿಂದ ಇದೊಂದು ಕ್ಲಿಯರ್ ಮಾಡಬೇಕು. ಆ ಟ್ಯಾಂಕ್ ಏನು ಮಾಡಿದಾರೆ ಎರಡುನೂರ ಎಂಬತ್ತರಿಗೂ ಕೂಡ ನಮ್ಮದು ಇದೆ ಟ್ಯಾಂಕ್ ಮಾಡಿದ್ರೆ ಅದನ್ನ ಇದು ಮಾಡಿಬಿಟ್ರೆ ಅದು ಸುಪ್ರೀಂ ಕೋರ್ಟ್ನಲ್ಲಿದೆ. ಭಾಳಷ್ಟು ಜನ ಕನ್ಫ್ಯೂಷನ್ ಇದೆ. ಸುಪ್ರೀಂ ಕೋರ್ಟಲ್ಲಿ ಎನ್ವಿರಾನ್ಮೆಂಟಲ್ ಸಲುವಾಗಿ ಅದು ಒಂದು ಎರಡು ಮೂರು ತಿಂಗಳಲ್ಲಿ will at least ನಮ್ದರೇ ಒಂದು ಹೊರಗಡೆ ತರಬೇಕು ಅಂತೇಳಿ. ಯಾಕಂದ್ರೆ ಇನ್ವೆಸ್ಟ್ ಮಾಡಿದ್ದೀವಿ, ಪಬ್ ಪಬ್ಲಿಕ್ ಮನಿ ಇದೆ, ಸರ್ಕಾರದ ಇದು ಇದೆ, ಏನೋ ತಪ್ಪುಗಳಾಗಿದಾವೆ, ಇಲ್ಲ ಅಂತಲ್ಲ, ಮೊದಲೇ ಅಪ್ಲೈ ಮಾಡಿ ತಗೋಬೇಕಾಗಿತ್ತು. ಅದನ್ನ ಮಾಡ್ತೀವಿ. ಅದೇ ಅದಕ್ಕೆ ಈ ಕಡೆ ಪ್ಯಾರಲಲ್ ಆಗಿ ನಾವು ಏನು ಉಳಿದದ್ದು ಏನಿದಾವೆ ಫೈರ್ ಮಷಿನ್ ಗಿಷಿನು ಮೂರ್ನಾಲ್ಕು ಬಾರಿ ಟೆಂಡರ್ ಕರೆದ್ವಿ, ಯಾರೂ ಬರಲಿಲ್ಲ. ಯಾಕಂದ್ರೆ ಮೋನೋಪೊಲಿ ಇಬ್ಬರೇ ಇದ್ದಾರೆ ಅಲ್ಲಿ, ಆ ಇಬ್ಬರೇ ಇದ್ದಾರೆ. ಈಗ ಅದನ್ನೆಲ್ಲನೂ ಕೂಡ ಸೆಟಲ್ ಮಾಡಿ ಒಂದು ಒಂದು ಹಂತಕ್ಕೆ ಬಂದಿದೆ ಇವತ್ತು ದಿವಸ. ಅದು ಈಗ ಬೈ the time clear ಅದು ನಿಮ್ಮ ಆ ಕ್ಲಿಯರೆನ್ಸು ಮತ್ತು ಇಲ್ಲಿ ಎಲ್ಲನೂ ಕೂಡ ಇದು ಮಾಡಿ probably in the next six to eight months ನಾವು ಅದನ್ನು ಪ್ರಾರಂಭ ಮಾಡ್ತೀವಿ.
ಸರ್, ಬಜೆಟ್ ಎಲ್ಲ.